Hi friends, welcome to my channel. ನಾನಿವತ್ತು ಬ್ಲಾಗ್ನ ಬೆಳಗ್ಗೆನೇ ಶುರು ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಇದು ಸಿಂಪಲ್ ಫ್ರೆಂಡ್ಸ್, ರವೆ ಇಡ್ಲಿ ಮಾಮೂಲಿ ಅಕ್ಕಿ ರವೆ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆನ ನೆನೆಸಿಟ್ಬಿಟ್ಟು ಸ್ವಲ್ಪ ಅವಲಕ್ಕಿ ಆಯಿತು, ಇಲ್ಲ ನಾವು ರೈಸ್ ಏನು ಮಾಡಿರ್ತೀವಿ ಅದನ್ನು ಸ್ವಲ್ಪ ಒಂದು ಮಿಡಿಗೆಯಷ್ಟು ಹಾಕ್ಬಿಟ್ಟು ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿ, ನಾನು ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದನ್ನು ನೆಕ್ಸ್ಟ್ ಮುಂಚೆ ಹಾಕಿದ ವೀಡಿಯೋದಲ್ಲಿ ತೋರಿಸಿದ್ದೀನಿ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಆ ಉದ್ದಿನ ಬೇಳೆನ ಮತ್ತು ಅದನ್ನು ರುಬ್ಕೊಂಬಿಟ್ಟು ಚೆನ್ನಾಗಿ ರವೆ ಜೊತೆ ಮಿಕ್ಸ್ ಮಾಡಿ, ನೈಟೇ ಉಪ್ಪು ಮತ್ತು ಸೋಡಾ ಪುಡಿನ ಹಾಕ್ಬಿಟ್ಟು, ಅಂದರೆ ಅಡುಗೆ ಸೋಡಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ನಮಗೆ ಇಡ್ಲಿ ಅದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕ್ಬಿಟ್ಟು ನೈಟೇನೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ಈ ಥರ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಬೆಳಗ್ಗೆ ಇಡ್ಲಿ ಮಾಡೋಕ್ಕೆ ರವೆ ಇಡ್ಲಿ ಆಯಿತು, ಅಕ್ಕಿ ಇಡ್ಲಿ ಆಯಿತು, ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಪಾತ್ರೆಗೆ ಇಡ್ಲಿ ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾನು ಒಂದೊಂದೇ ಪ್ಲೇಟಿಗೆ ಎಣ್ಣೆ ಹಾಕ್ಬಿಟ್ಟು ಅದನ್ನು ಅದಕ್ಕೆ ಹಿಟ್ಟನ್ನ ಎಲ್ಲ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ರವೆ ಇಡ್ಲಿ ಜೊತೆಗೆ ನಾನು ಚಟ್ನಿ ಮತ್ತು ನೈಟು ಮಾಡಿದ್ದು ಸೊಪ್ಪು ಸಾಂಬಾರಿತ್ತು, ಅದನ್ನೇ ನಾನು ಇನ್ನೂ ಇತ್ತು ಸ್ವಲ್ಪ, ಅದನ್ನೇ ಜೊತೇಲಿ ತಿನ್ಕೊಳ್ತೀವಿ. ಯಾಕಂದರೆ ಇವತ್ತು ತುಂಬಾ ಕೆಲಸ ಇದೆ. ನೆಕ್ಸ್ಟು ನಾಳೆ ಬಂದುಬಿಟ್ಟು ಏನು ವೈಕುಂಠ ಏಕಾದಶಿ ಮತ್ತು ಕ್ರಿಸ್ಮಸ್ಗೆ ಇರೋದ್ರಿಂದ ನಾನು ವ್ಲಾಗ್ನ ಇವತ್ತು ನಾನು ಇವತ್ತೆಲ್ಲ ಫುಲ್ ಕ್ಲೀನಿಂಗ್ ಐತೆ, ಸ್ವಲ್ಪ ಅದು ಇದು ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಹಂಗಾಗಿ ನನಗೆ ಬೆಳಗ್ಗೆನೇ ಎಲ್ಲ ಪ್ರಿಪೇರ್ ಮಾಡಿಟ್ಕೊಳ್ತಿದ್ದೀನಿ. ಈಗ ಇಡ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನೋಡಿ ಚಟ್ನಿ ರೆಡಿ ಮಾಡಿದ್ದೀನಿ. ಈ ಚಟ್ನಿಗೆ ಏನೇನು ಹಾಕಿದ್ದೀನಿ ಅಂತಲೂ ಹೇಳ್ಬಿಡ್ತೀನಿ, ನಾನು ರೆಸಿಪಿ ತೋರಿಸಿಲ್ಲ. ಕಡಲೆ ಬೀಜ ಸ್ವಲ್ಪ ಹಾಕಿದ್ದೀನಿ, ಇಲ್ಲಾಂದರೆ ನೀವು ಹುರ್ಗಡ್ಲೆ ಬೇಕಾದರೂ ಹಾಕ್ಕೋಬೋದು. ಕಡಲೆ ಬೀಜ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಆಮೇಲೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಒಂದು ಚಿಟಿಕೆಯಷ್ಟು ಜೀರಿಗೆ, ಉಪ್ಪು, ಒಂದು 3-4 ಎಸಳು ಬೆಳ್ಳುಳ್ಳಿ ಇಷ್ಟು ಹಾಕಿ ರುಬ್ಕೊಂಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ಇದು ನೋಡಿ ನೆನ್ನೆ ಮಾಡಿದ್ದು ಸೊಪ್ಪು ಸಾರು, ಮಸೊಪ್ಪು ಮಾಡಿದ್ನಲ್ಲ, ಅದು ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಇದು ಸಾಂಬಾರು ಒಂದ್ಸಲ ಟ್ರೈ ಮಾಡಿ ಆ ರೆಸಿಪಿನ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಇಡ್ಲಿ ರೆಡಿಯಾಗಿದೆ. ಒಂದು 15 ಮಿನಿಟ್ಸು ಮುಚ್ಚಿ ಅದನ್ನ ಇಡ್ಲಿ ಬೇಯಿಸಿದ್ದೀನಿ ನಾನು. ಆ ರವೆ ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಆಮೇಲೆ ಮಕ್ಕಳಿಗೆಲ್ಲ ರವೆ ಇಡ್ಲಿ ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನು ಅದನ್ನೇ ಮಾಡಿದೆ. ನೋಡಿ ಬೆಂದಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಚಾಕು ಸಹಾಯದಿಂದ ನಾನು ಚೆಕ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೆಂದಿತ್ತು. ನಾನು ಇಡ್ಲಿಗೆ ಇಟ್ಬಿಟ್ಟು ಚಟ್ನಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಡ್ಲಿ ಫುಲ್ ರೆಡಿಯಾಗಿತ್ತು. ನೋಡಿ ಈಗ ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ.
ನಮ್ಮ ಮನೆಯವರು ಎಲ್ಲೋ ಹೋಗಬೇಕು ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ತೆಗೆದ್ಬಿಟ್ಟು ನಾನು ಬಿಸಿ ಬಿಸಿ ಇಡ್ಲಿನೇ ಅವರಿಗೆ ಹಾಕ್ಬಿಟ್ಟು ಕೊಟ್ಟೆ. ಅವರು ಕೂಡ ತಿನ್ಕೊಂಡ್ರು. ನೋಡಿ, ನಾನಿನ್ನೂ ತೆಗಿತಾ ಇದ್ದೀನಿ. ಅದು ಅವ್ರಿಗೆ ಕೊಟ್ಟಾದಮೇಲೆ ಮತ್ತು ಮಕ್ಕಳಿಗೂ ಕೂಡ ನಾನು ಇಡ್ಲಿ ಕೊಟ್ಟೆ. ಎಷ್ಟು ಸಾಫ್ಟ್ ಬಂದಿತ್ತು ಅಂದರೆ ಫ್ರೆಂಡ್ಸ್, ತುಂಬಾ ಸಾಫ್ಟ್ ಬಂದಿತ್ತು, ತುಂಬಾ ಬಿಸಿ ಕೂಡ ಇತ್ತು. ಇದ್ರ ಜೊತೆ ನೀವು ಸಾಂಬಾರು ಬೇಕಾದ್ರೂ ಮಾಡ್ಕೋಬೋದು, ಇಡ್ಲಿ ಸಾಂಬಾರು ಬರುತ್ತಲ್ಲ ಅದು. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಅದ್ರ ಜೊತೆ ವಡೆನೂ ಕೂಡ ಮಾಡಿ ತೋರಿಸ್ತೀನಿ, ಉದ್ದಿನ ವಡೆ ಮಾಡೋದನ್ನ ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ರೆಸಿಪಿ ತೋರಿಸ್ತೀನಿ ನಾನು ಅದನ್ನು. ತುಂಬ ಚೆನ್ನಾಗಿರುತ್ತೆ ಈ ರವೆ ಇಡ್ಲಿ ಜೊತೆಗೆ ಉದ್ದಿನ ವಡೆ ಆದರೆ ಇನ್ನೂ ಸೂಪರ್ ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿತ್ತು ಅಂದರೆ ಹಾಗೆ ಹಿಂಗೆ ಸುಮ್ಮನೆ ಹಿಂಗೆ ಮುರಿದ್ರೆ ಹಂಗೆ ಕಟ್ಟಾಗುತ್ತೆ, ಅಷ್ಟು ಸಾಫ್ಟ್ ಇತ್ತು. ಆಮೇಲೆ ನಾನೀಗ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ, ಚಂದು, ಪ್ರಿಯಾ, ದೀಕ್ಷಂಗೆ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಪ್ರಿಯಾನು ಇಲ್ಲೇ ಪಕ್ಕದಲ್ಲೇ ನಿಂತಿರ್ತಾಳೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅವಳಿಗೇನೋ ಕ್ಯೂರಿಯಾಸಿಟಿ, ಬಂದು ಅಲ್ಲೇ ಮಾತಾಡ್ತಾ ಇರ್ತಾಳೆ, ಏನಾದರೂ ಮಾಡ್ತಾ ಇರ್ತಾಳೆ, ಆ ಥರ ಮಾಡ್ತಾ ಇರ್ತಾಳೆ. ನೋಡಿ, ನಾನೀಗ ಸಾಂಬಾರು ಕೂಡ ಸರ್ವ್ ಮಾಡ್ತಾಯಿದ್ದೀನಿ ಜೊತೇಲಿ. ಇವತ್ತು ತುಂಬಾ ಮನೆ ಕ್ಲೀನಿಂಗ್ ಐತೆ ಫ್ರೆಂಡ್ಸು, ಸ್ವಲ್ಪ ಜಾಸ್ತಿ ಕೆಲಸ ಇದೆ. ಆಮೇಲೆ ಮತ್ತು ನೆಕ್ಸ್ಟ್ ನ್ಯೂ ಇಯರ್ ಬರುತ್ತಲ್ವ, ಹಂಗಾಗಿ ಅದೇನು ಸೆಲೆಬ್ರೇಷನ್ ಮಾಡಿದ್ರೇನೋ ಇಲ್ಲ ಅಂತಲ್ಲ. ಈಗ ವೈಕುಂಠ ಏಕಾದಶಿಗೆ ಸ್ವಲ್ಪನಾದರೂ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಕ್ಲೀನಿಂಗ್ ಮಾಡ್ಕೊಳ್ತಾಕೆ ಪ್ರಿಪರೇಷನ್ ನಡೀತಾ ಇದೆ. ತಿಂಡಿ ಎಲ್ಲ ಆದಮೇಲೆ ನೋಡಿ ಫುಲ್ ಕ್ಲೀನಿಂಗು, ಮನೆಯೆಲ್ಲ ಮಿಸ್ಸಿಯಾಗಿದೆ ಫುಲ್ಲು. ಎಲ್ಲ ಕ್ಲೀನಿಂಗ್ ಮಾಡೋದಕ್ಕೆ ಅಷ್ಟು ಸಾಮಾನೆಲ್ಲ ಹರಡಿತ್ತು. ಯಾಕಂದರೆ ನಮ್ಮ ಮನೆಯವರು CCTV work ಮಾಡೋದ್ರಿಂದ ಆ ದಿವಾನ್ ಕಾಟ್ ಕೆಳಗಡೆ ಏನಿತ್ತು ಫುಲ್ಲು ಅದ್ರ ಅವ್ರದ್ದೇ ಸಿಕ್ಕಾಪಟ್ಟೆ CCTV ಸಂಬಂಧಪಟ್ಟಂಥ ಐಟಮ್ಗಳು ಫುಲ್ ಹಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಬೇಕಿರೋದು ಬೇಡದಿರೋದು ಎಲ್ಲನೂ ಇತ್ತು, ಅದೆಲ್ಲ ನಾವು ಸಪ್ರೇಟ್ ಮಾಡಿದ್ವಿ. ನೆಕ್ಸ್ಟು ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು, ಸೊಪ್ಪು ಇತ್ತು, ಇನ್ನು ಚಟ್ನಿನೂ ಇತ್ತಲ್ಲ, ಹಾಗಾಗಿ ನಾನು ನೆಕ್ಸ್ಟ್ ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ, ತುಂಬಾ ಕೆಲಸ ಇದ್ದಿದ್ದರಿಂದ ರೈಸ್ ಒಂದು ಮಾಡಿಕೊಂಡು ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡ್ವಿ. ಆಮೇಲೆ ಎಷ್ಟು ಬಾಕ್ಸ್ಗಳೆಲ್ಲ ನಾನು ತೊಳೆದಕ್ಕೆ ಹಾಕ್ಕೊಂಡಿದ್ದೆ, ಬಾಕ್ಸ್ ಎಲ್ಲ ತೊಳೆಯೋದು ತುಂಬ ಇತ್ತು. ಅಷ್ಟು ದಿನಸಿ ಐಟಮ್ ಹಾಕೋಂಥ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ನಾನು ಮೊನ್ನೆ ರೇಷನ್ ತೊಗೊಂಡು ಬಂದಿದ್ನಲ್ಲ ಅದನ್ನೆಲ್ಲ ಫಿಲ್ ಮಾಡಿಲ್ಲ, ಇನ್ನೂ ಒಂದು ಅರ್ಧಕ್ಕರ್ಧ ಹಾಗೆ ಇದೆ, ಫಿಲ್ ಮಾಡಬೇಕು, ಅದಿನ್ನೂ ಹಸಿ ಇದೆಯಲ್ಲ ಹಂಗಾಗಿ ಅದನ್ನ ಫಿಲ್ ಮಾಡಿ ಇಟ್ಕೋಬೇಕು. ಈಗೆಲ್ಲ ನಾನು ಅದನ್ನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಒಂದು 3:30 4 o'clock ಆಗಿತ್ತು ಅಷ್ಟು. ಆವಾಗ ಅಮೆಜಾನಿಂದ ಚಂದು ಬರ್ತಡೇಗೆ ಅಂತೇಳ್ಬಿಟ್ಟು ಗಿಫ್ಟುಗೆ ನಾನು ಬುಕ್ ಮಾಡಿದ್ದೆ ಒಂದು ಗೊಂಬೆನ ಮತ್ತು ಒಂದು ಡಾಲು ಒಂದು ಮಾಡಿದ್ದೆ. ಹಾಗೆ ಒಂದು ಟೀ ಶರ್ಟ್ ಬುಕ್ ಮಾಡಿದ್ದೆ. ಆ ಟೀ ಶರ್ಟ್ ಬಂದಿತ್ತು ಮುಂಚೆನೇ. ಆಮೇಲೆ ಡಾಲು ಮತ್ತು ಬಾಲ್ ಮಾತ್ರ ಇವತ್ತು ಬಂತು. ಹಂಗಾಗಿ ಅದನ್ನು ಪ್ರಿಯಾನೇ ಓಪನ್ ಮಾಡಿ ತೋರಿಸ್ತಾ ಇದ್ದಾಳೆ ನೋಡಿ ನಿಮಗೆ. ಅವಳು ಕೂಡ ನನ್ನ ಜೊತೆಗೆ ಎಲ್ಪ್ ಮಾಡಿದ್ಲು, ತುಂಬಾ ಎಲ್ಪ್ ಮಾಡ್ತಾಳೆ, ಸಹಾಯ ಮಾಡ್ತಾಳೆ ಎಲ್ಲ ಕೆಲಸದಲ್ಲೂ. ತುಂಬ ಖುಷಿಯಾಗುತ್ತೆ ಅವಳು ಇರೋದ್ರಿಂದ ನನಗೆ ಒಂಥರ ತುಂಬ ಅಂದರೆ ತುಂಬಾ ಸಖತ್ ಎಲ್ಪ್ ಮಾಡ್ತಾಳೆ ಅವಳು. ಯಾಕಂದರೆ ಇಲ್ಲಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಇಲ್ಲ ಅಂದರೆ 3 ಜನ ಮಕ್ಕಳು, ಚಿಕ್ಕ ಮಕ್ಕಳು ಅಲ್ವಾ, ಹಂಗಾಗಿ ಎಲ್ಲ ಕಡೆಯೂ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಅವಳು ನನಗೆ ಹೆಲ್ಪ್ ಮಾಡೋದ್ರಿಂದ ನನಗೆ ಅಷ್ಟು ಈಸಿ ಆಗುತ್ತೆ ಎಲ್ಲನೂ ಮಾಡ್ಕೊಳ್ಳೋಕ್ಕೆ. ನೋಡಿ ಈಗ ಡಾಲು ಓಪನ್ ಮಾಡಿ ಇಟ್ಟಿದ್ದಾಳೆ. ಪಿಂಕ್ ಕಲರು, ಲೈಟ್ ಪಿಂಕು, ತುಂಬಾ ಚೆನ್ನಾಗಿತ್ತು. ತುಂಬಾ ಖುಷಿ ಆಯಿತು. ಯಾಕೆ ನಾನು ಡಾಲ್ನ ಪ್ರಿಪೇರ್ ಮಾಡಿದೆ ಅವನಿಗೆ ತರ್ಸೋದಕ್ಕೆ ಅಂತೇಳಿದರೆ, ಅವನಿಗೆ ಮನೇಲಿ ಒಂದಿದೆ, ಅದು ಹಳೇದಾಗ್ಬಿಟ್ಟಿದೆ. ಅದನ್ನು ಯಾವಾಗಲೂ ಜೊತೆಯಲ್ಲೇ ಇಟ್ಕೊಂಡು ಪಾಪು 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 ಅಂತ ಹೇಳ್ಬಿಟ್ಟು ಅದಕ್ಕೆ ಮುತ್ತು ಕೊಡೋದು, ಅದನ್ನು ಲಾಲಿ ಮಾಡೋದು, ಅದನ್ನು ಜೋಲಿಗೆ ಹಾಕಿ ತೂಗೋದು, ಮಲಗ್ಸೋದು, ಈ ಥರ ಮಾಡ್ತಾಯಿರ್ತಾನೆ. ಖುಷಿ ಆಗುತ್ತೆ ಅವನು ಆಟ ಆಡೋದು ನೋಡಿ. ಅದಕ್ಕೆ ಇನ್ನೊಂದು ಇರಲಿ ಅಂತೇಳ್ಬಿಟ್ಟು ಅವನಿಗೆ ಚಿಕ್ಕದಾದರೆ ಅವನು ಕಂಫರ್ಟಬಲಾಗಿ ಆಟ ಆಡ್ಕೋಬೋದು ಅಂತೇಳ್ಬಿಟ್ಟು ನಾನು ತರಿಸಿದೆ. ಅದ್ರ ಜೊತೆಗೆ ಇದು ಬಾಲ್ ತರಿಸಿದೆ. ಈ ಬಾಲ್ ಏನಂದರೆ ಪ್ರಿಯಾಂಗು ದೀಕ್ಷಂಗು ಆಗುತ್ತೆ, ಅವನು ಕೂಡ ಆಟ ಆಡ್ಕೋಬೋದು. 3 ಜನಕ್ಕೆ ಆಗೋ ಥರನೇ ತರಿಸಿದೆ. ಈಗ ಯಾರಿಗೂ ಬೇಜಾರಾಗಬಾರ್ದಲ್ವ, ಹಂಗಾಗಿ ಪ್ರಿಯಾಂಗು ದೀಕ್ಷಂಗು ಮತ್ತು ಚಂದುಗೂ ಆಗೋ ಥರನೇ ತರಿಸಿದೆ. ಚಂದು ಫಸ್ಟ್ ಟೈಮ್ ನೋಡಿದ ತಕ್ಷಣವೇ ಭಯ ಪಟ್ಕೊಂಡ, ಯಾಕಂದರೆ ಅದು ಬೇರೆ ಥರ ಇತ್ತಲ್ಲ, ಒಂಥರ ಮೇಲೆಲ್ಲ ಈ ಥರ ಇತ್ತಲ್ಲ ಕಿವಿ ಥರ, ಹಂಗಾಗಿ ಅವನು ಹೆದ್ರುಕೊಂಡ ಫಸ್ಟಿಗೆ ಅದು ನೋಡಿದ ತಕ್ಷಣವೇ. ಮುಟ್ಲಿಲ್ಲ ಆವಾಗ. ನೆಕ್ಸ್ಟು ಡೇ ಆದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಂಡ್ಸ್. ಅದು ಅವತ್ತಿಗೆ ಮುಗೀತು, ಸ್ಟಾಪ್ ಮಾಡಿದ್ದೇವೆ. ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಫುಲ್ ಸುಸ್ತಾಗೋತು ಎಲ್ಲ ಕೆಲಸ ಮಾಡೋತ್ತಿಗೆ ಸಂಜೆ ಅಷ್ಟೊತ್ತಿಗೆ. ನೋಡಿ ಈಗ ನೆಕ್ಸ್ಟ್ ಇದು ಮಾರ್ನಿಂಗು. ಈಗ ಅದನ್ನ ಕಂಫರ್ಟಬಲಾಗಿ ಎತ್ಕೊಂಡು ಆಟ ಆಡಿಸ್ತಿದ್ದಾನೆ, ಪಾಪು ಪಾಪು ಅಂತ ಹೇಳ್ಕೊಂಡು. ಅದನ್ನ ಕಿವಿ ಇಟ್ಕೊಂಡಿದ್ದಾನೆ, ಕಣ್ಣು ಮೂಗು ಬಾಯಿ ಅಂತ ತೋರಿಸ್ಕೊಂಡು ಆಟ ಆಡ್ತಾಯಿದ್ದಾನೆ. ಅದನ್ನು ಲಾಲಿ ಮಾಡ್ತಾನೆ ನೋಡಿ, ಆ ಲಾಲಿ ಮಾಡ್ತಾನೆ, ಬಾ ಅಂತಾನೆ. ಅವನು ತುಂಬ ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತಾನೆ. ಫುಲ್ಲು ಗೊಂಬೆ ಒಂದು ಇದ್ಬಿಟ್ರೆ ಸಿಕ್ಕಾಪಟ್ಟೆ ಆಟ ಆಡೋಕೆ ಶುರು ಮಾಡ್ಕೊಂಬಿಡ್ತಾನೆ. ಖುಷಿಯಾಗಿ ಅವ್ನು ಖುಷಿಯಾಗಿದ್ದರೆ ನಮ್ಗೆ ಅದೇ ಖುಷಿ. ಹಂಗಾಗಿ ನೋಡಿ ಇದು ಮಾರ್ನಿಂಗ್ ಫುಲ್ ಅವನು ಆಟ ಆಡ್ತಾಯಿದ್ದ. ನಾನು ಸುಮ್ಮನೆ ಅಲ್ಲೇ ಕೂತ್ಕೊಂಡಿದ್ನಲ್ಲ, ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಅವನ ಪಕ್ಕದಲ್ಲಿ ವುಡ್ಡಿಂದು ಚೌಟಿದೆಯಲ್ಲ, ಅವನು ಅಡುಗೆ ಮನೆಗಿರೋದೆಲ್ಲ ತೊಗೊಂಡು ಬಂದು ಇಟ್ಕೊಂಡು ಆಡ್ತಾನೆ.
ಚೌಟು ಅದು ಇದು ಅಂತ. ಬಾಲ್ ಅದರಲ್ಲೇ ಬ್ಯಾಟ್ ಥರ ಹೊಡಿತಿದ್ದಾನೆ. ಎರಡು ಬ್ಯಾಟ್ಗಳಿದ್ದಾವೆ, ಆದ್ರೂ ಅದರಲ್ಲೇ ಬಾಲ್ ಬ್ಯಾಟ್ ಥರ ಮಾಡಿಕೊಂಡು ಆಟ ಆಡ್ಕೊಳ್ತಾ ಇದ್ದಾನೆ. ಒಟ್ಟಾರೆ ಇದು ಅವನದು ಬರ್ತಡೇ ಗಿಫ್ಟ್ ಆಯಿತು, ಅವನದು ಬರ್ತಡೇನೂ ಮುಗೀತು. ಈಗ ನೆಕ್ಸ್ಟ್ ಮಾರ್ನಿಂಗ್ ಆಗಿರೋದ್ರಿಂದ ನಾನು ಬ್ರೇಕ್ಫಾಸ್ಟ್ ಏನಾದರೂ ಮಾಡಿಕೊಂಡು ಲೈಟಾಗಿ ತಿನ್ಕೊಳ್ತೀನಿ. ಆಮೇಲೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಎಲ್ರಿಗೂ ಅಡ್ವಾನ್ಸಾಗಿ, ಅಡ್ವಾನ್ಸ್ ಎಲ್ಲ ಇವತ್ತೇ ಅಲ್ವಾ ಇರೋದು, ಹಂಗಾಗಿ ಇವತ್ತು ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್ ಮತ್ತು ವೈಕುಂಠ ಏಕಾದಶಿಯ ಶುಭಾಶಯಗಳು ಎಲ್ರಿಗೂ. ಆ ದೇವರು ಏನೆಲ್ಲ ನೀವು ಮನಸ್ಸಲ್ಲಿ ಅಂದ್ಕೊಳ್ತೀರಾ ಅದೆಲ್ಲನೂ ಈಡೇರಿಸಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಆಮೇಲೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ನಾನು ಬೆಳಗ್ಗೆ ಬೆಳಗ್ಗೆನೇ ಇವನ ಜೊತೆನೇ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ, ಇನ್ನೂ ಏನು ಕೆಲಸನೂ ಕಂಪ್ಲೀಟ್ ಆಗಿಲ್ಲ. ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು, ತಿನ್ಕೊಂಡು ಮಾಡಬೇಕು. ನೋಡಿ ಅವನೆಷ್ಟು ಚೆನ್ನಾಗಿ ಅದನ್ನ ಲಾಲಿ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಏನೋ ಒಂಥರ ಖುಷಿ, ಏನಾದರೂ ತಂದುಕೊಟ್ಟಾಗ ಆಟ ಆಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಯಾರು ಕೂಡ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ನೋಡ್ತಾರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಅವ್ರು ನೋಡ್ತಾನೂ ಇಲ್ಲ. ಪ್ಲೀಸ್ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಶೇರ್ ಮಾಡ್ಕೊಳ್ಳಿ, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಹೋದ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಲ್ಲ ಇದನ್ನು, ನಾನು ಏನು ಶಾಪಿಂಗ್ ಮಾಡ್ಕೊಂಬಂದಿದ್ನ ಅದನ್ನು. ಆದರೆ ಇದನ್ನು ಮಡಿಕೆನ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ಇನ್ಮೇಲಿಂದ ನಾನು ಇದರಲ್ಲೇ ನಾನು ಕುಕ್ಕಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ತೊಗೊಂಡು ಬಂದೆ. ನಾನ್ ಸ್ಟಿಕ್ಕಿಂದು ನೋಡಿದೆ ನಾನು, ಆಮೇಲೆ ನನಗೆ ಇದು ಒಂದು ಬೇಕು ಅನ್ನಿಸ್ತು ಯಾಕೋ, ಅದಕ್ಕೆ ನಾನು ಈ ಥರನ ತೊಗೊಂಡು ಬಂದಿದ್ದೀನಿ. ಇದು ಏನು ಜಾಸ್ತಿ ರೇಟಲ್ಲ, 250 ಏನೋ ಹೇಳಿದರು ಅಷ್ಟೇ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ನೋಡಿದ ತಕ್ಷಣ ಖುಷಿ ಆಗುತ್ತೋ ಅಷ್ಟು ತುಂಬ ಕ್ಯೂಟಾಗಿ ಚೆನ್ನಾಗಿ ಇತ್ತು. ಸಣ್ಣದಿದು, ತುಂಬ ದೊಡ್ಡದಲ್ಲ, ಕ್ವಾಂಟಿಟಿ ಜಾಸ್ತಿ ಮಾಡೋಕ್ಕೆಲ್ಲ ಆಗಲ್ಲ, ತುಂಬ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಇದನ್ನು ಹೆಂಗೆ ಮಾಡಬೇಕು ಅಂತಂದರೆ, ತಂದಿದ್ದ ದಿವಸನೇ ಇದು ಸುಟ್ಟಿರೋ ಅಂಥ ಮಡಿಕೆನ ಸುಡ್ತಾರಲ್ಲ, ಅದ್ರಲ್ಲಿ ಮಾತ್ರನೇ ನಾವು ಅಡುಗೆ ಮಾಡೋಕ್ಕಾಗೋದು. ಹಸಿ ಮಡಿಕೆಲಿ ಅಡುಗೆ ಮಾಡೋಕ್ಕೆ ಆಗಲ್ಲ, ಕುಕ್ಕಿಂಗ್ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಅದು ಒಡೆದೋಗ್ಬಿಡುತ್ತೆ ಕುಕ್ಕಿಂಗ್ ಮಾಡೋಕ್ಕೆ ಹೋದಾಗ. ಇದು ಸುಟ್ಟಿರುವಂಥ ಮಡಿಕೆ, ಹಂಗಾಗಿ ಇದರಲ್ಲಿ ನಾವು ಅಡುಗೆ ಮಾಡ್ಬೋದು. ಇದನ್ನು ಒನ್ ಡೇ ಫುಲ್ಲು ಅಂದರೆ 24 ಅವರು ನಾವು ನೀರಲ್ಲಿ ನೆನೆ ಹಾಕಿರಬೇಕು.
ನೆನೆ ಹಾಕಿದಾದಮೇಲೆ ಅದು ಚೆನ್ನಾಗಿ ಅದು ನೀರೆಲ್ಲ ಹೀರ್ಕೊಳ್ಳುತ್ತೆ. ಆವಾಗ ನಾವು ಕುಕ್ಕಿಂಗ್ ಮಾಡಬೇಕಾದಾಗ ನೀರು ಹಾಕಿದಾಗ ಹೀರ್ಕೊಳ್ಳಲ್ಲ ಅದು, ಅಂದರೆ ಹೀರ್ಕೊಳ್ಳುತ್ತೆ ಅಂತಾರಲ್ಲ, ಆ ಥರ ಆಗಲ್ಲ. ಈಗ ನಾನು ಅದನ್ನು 24 ಅವರ್ ಆದಮೇಲೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಡ್ರೈ ಆಗಿದೆ ಇವಾಗ. ಇದು ವಾಶ್ ಮಾಡಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಎಲ್ಲ 24 ಅವರ್ ನೀರಲ್ಲಿ ನೆನೆ ಹಾಕ್ಬಿಟ್ಟು ಅದಾದಮೇಲೆ ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಬ್ರಷಿಂದ. ಈ ಥರ ಕ್ಲೀನಾಗಿ ವಾಶ್ ಮಾಡಿದಾದಮೇಲೆ ನಾವು ಅನ್ನ ಈ ಥರ ಏನಾದರೂ ಮುದ್ದೆ ಅನ್ನ ಏನಾದರೂ ಮಾಡೋದಾದರೆ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು ಅವರು ಮಡಿಕೆ ಮಾಡೋ ಅಂಥವ್ರು. ಅಕಸ್ಮಾತ್ ಒಗ್ಗರಣೆ ಹಾಕಬೇಕು, ನಾವು ಇದರಲ್ಲೇ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಇದರಲ್ಲಿ ಅಡುಗೆನ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದಾದರೆ ಈ ಥರ ಎಣ್ಣೆ ಹಚ್ಬಿಟ್ಟು ನಾವು ಅದನ್ನು ಬಿಸಿ ಮಾಡಬೇಕು ಅಂತ ಹೇಳಿದರು. ನಾನೀಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಹಚ್ತಾ ಇದ್ದೀನಿ ಕೈಯಿಂದನೇ. ನೋಡಿ, ಒಂದು ಕಡೆಯೂ ಗ್ಯಾಪು ಬಿಡಬಾರ್ದು, ನೀಟಾಗಿ ಹಚ್ಕೊಂಡು ಬರಬೇಕಾಗತ್ತೆ. ಒಳಗಡೆ ಮಾತ್ರ ಹಚ್ಚಿದ್ರೆ ಸಾಕು, ಹೊರಗಡೆ ಏನು ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಒಳಗಡೆನೇ ಕುಕ್ಕಿಂಗ್ ಮಾಡೋದ್ರಿಂದ, ಅದು ಒಳಗಡೆ ಹಾಕೋದ್ರಿಂದ ಐಟಮ್ಸ್ನ, ಹಂಗಾಗಿ ನಾವು ಒಳಗಡೆನೇ ಎಣ್ಣೆ ಹಚ್ಬಿಟ್ಟು ನೀಟಾಗಿ ಹಚ್ಬೇಕಾಗತ್ತೆ. ಒಂದು ಸ್ವಲ್ಪನೂ ಎಲ್ಲಿನೂ ಗ್ಯಾಪು ಬಿಡಬಾರ್ದು. ಒಂದಿಷ್ಟು ಎಕ್ಸ್ಟ್ರಾ ಆದರೆ ಏನು ಪರವಾಗಿಲ್ಲ, ತೊಂದರೆ ಇಲ್ಲ. ನೋಡಿ, ನಾನೀಗ ಹಚ್ಚಿದ್ದೀನಿ, ಎಲ್ಲ ಕ್ಲೀನಾಗಿ ಎಣ್ಣೆನ ಹಚ್ಕೊಂಡಿದ್ದೀನಿ, ಫುಲ್ಲು ನೀಟಾಗಿ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಬಿಟ್ಟಾದ್ಮೇಲೆ ನಾವು ಗ್ಯಾಸ್ ಆನ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಡಬೇಕು, ಫುಲ್ಲು ಸಿಮ್ಮಲ್ಲಿ ಇಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್. ಇದನ್ನು ಹಚ್ಚಿ ಇಟ್ಬಿಟ್ಟು ಇದನ್ನು ನಿಜ ಕಾಯೋದಕ್ಕೆ, ಇದು ನಾನು ಸಿಮ್ಮಲ್ಲಿ ಇಟ್ಟಿದ್ನಲ್ಲ, ತುಂಬ ಹೊತ್ತು ಹಿಡೀತು ಕಾಯೋದಕ್ಕೆ. ಬರೀ ಜಸ್ಟ್ ಕೆಳಗಡೆ ಕಾಯೋದಕ್ಕೇ, ಅಂದರೆ ತಳ ಕಾಯೋದಕ್ಕೇ ನಾವು ಜಾಸ್ತಿ ಹೊತ್ತು ಟೈಮ್ ಹಿಡೀತು. ಹೈ ಫ್ಲೇಮಲ್ಲಿ ಇಟ್ಟಾಗ ಸ್ವಲ್ಪ ಬೇಗ ಕಾಯುತ್ತೆ. ಆದರೆ ಇದು ಒಂದು ಸಲ ಚೆನ್ನಾಗಿ ಕಾದಾದ ಮೇಲೆ ಬೇಗ ಕುಕ್ಕಿಂಗ್ ಮಾಡೋಕ್ಕೆ ಬೇಗ ಬೇಗ ಅಡುಗೆ ಆಗುತ್ತೆ. ಅಂದರೆ ಈಕ್ವಲಾಗಿ ಏನು ಅದ್ರದ್ದು ಶಾಖನ ಬಿಡುತ್ತೆ, ಈಕ್ವಲಾಗಿ ಬಿಸಿ ಆಗುತ್ತೆ ಎಲ್ಲನೂ ನಾವು ಹಾಕಿರುವಂಥ ಐಟಮ್ನ. ಅದಕ್ಕೋಸ್ಕರನೇ ಇದು ತುಂಬ ಚೆನ್ನಾಗಿ ಫ್ರೆಂಡ್ಸ್, ಆದಷ್ಟು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನ್ ಸ್ಟಿಕ್ಕು ಅಲ್ಯೂಮಿನಿಯಮ್ಮು ಈ ಥರದ್ಕಿಂತನೂ ಇದು ಬೆಟರ್ ಅಲ್ವಾ. ಹಾಗಾಗಿ ನಾನು ಇನ್ಮೇಲಿಂದ ಈ ಥರದ್ರಲ್ಲೇ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಮುಚ್ಚಳಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇಟ್ಟಿದ್ದೀನಿ. ಎರಡನ್ನೂ ಕೂಡ ಸಿಮ್ಮಲ್ಲಿ ಬಿಸಿ ಮಾಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ನಿಮಗೆ ಅದರಲ್ಲಿ ಇರೋವಂಥ ಎಣ್ಣೆ ಎಲ್ಲ ಚೆನ್ನಾಗಿ ಬಬಲ್ಸ್ ಬಂದಿದೆ. ಇವಾಗ ಇದು ಫುಲ್ ರೆಡಿಯಾಗಿದೆ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ಳಿ ನೀವು ತಂದರೆ. ಆಮೇಲೆ ಇನ್ನೊಂದು ಸಲ ಎಗೇನ್ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆ ದೇವರು ನಿಮಗೆ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಆಮೇಲೆ ಕ್ರಿಸ್ಮಸ್ ಆಚರಿಸ್ತಾರೆ ಅಂತಾರೆ, ಎಲ್ರಿಗೂ Happy ಕ್ರಿಸ್ಮಸ್. ಆಮೇಲೆ thank you for watching.